ಸಲ್ಲಿಸ್ತೇನೆ. ಅದೇ ರೀತಿ ಇದೇ ಬರುವ ಭಾನುವಾರ ಜೂನ್ 15ನೇ ತಾರೀಕು ಸ್ಥಳೀಯ ಪ್ರತಿಷ್ಠಿತ ಕೆನರಾ ಹೈಸ್ಕೂಲ್ ಉರ್ವದಲ್ಲಿ ನಾವು ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಉಡುಪಿ ಜಿಲ್ಲೆ ಈ ಎರಡು ಜಿಲ್ಲೆಗಳ ಯೋಗ ಆಸಕ್ತರಿಗೆ ನಾವು ಯೋಗಾಸನದ ಬಗ್ಗೆ ವಿವಿಧ ರೀತಿಯ ಕಾಂಪಿಟಿಷನ್ಗಳನ್ನು ಇಟ್ಟುಕೊಂಡಿದ್ದೇವೆ. ಈ ವಿಭಾಗ ಇದರಲ್ಲಿ ಸಾಧಾರಣ 7 ವಿಭಾಗದಲ್ಲಿ ಪುರುಷರು ಹಾಗೂ ಮಹಿಳೆಯರು ಪಾರ್ಟಿಸಿಪೇಟ್ ಮಾಡ್ತಾರೆ. ಇದರಲ್ಲಿ 9ರ ವಯೋಮಿತಿಯ ಒಳಗಿನ ಬಾಲಕ ಬಾಲಕಿಯರು, 14 ವರ್ಷದ ವಯೋಮಿತಿಯ ಬಾಲಕ ಬಾಲಕಿಯರು, 18 ವರ್ಷ ವಯೋಮಿತಿಯ ಬಾಲಕ ಬಾಲಕಿಯರು, 25 ವರ್ಷ ವಯೋಮಿತಿಯ ಬಾಲಕ ಬಾಲಕಿಯರು, 35 ವಯೋಮಿತಿಯ ಪುರುಷರು ಹಾಗೂ ಮಹಿಳೆಯರು, 50 ವರ್ಷ ವಯೋಮಿತಿಯ ಪುರುಷರು ಹಾಗೂ ಮಹಿಳೆಯರು, ಅದೇ ರೀತಿ 50 ವರ್ಷ ಮೇಲ್ಪಟ್ಟ ವಯೋಮಿತಿಯ ಪುರುಷರು ಹಾಗೂ ಮಹಿಳೆಯರು, ಈ 7 ವಿಭಾಗದಲ್ಲಿ ಪುರುಷರು ಹಾಗೂ ಮಹಿಳೆಯರಿಗೆ ಪ್ರಥಮ, ದ್ವಿತೀಯ, ತೃತೀಯ ಈ ರೀತಿಯ ಬಹುಮಾನ ಮತ್ತು ಪಾರಿತೋಷಿಕವನ್ನು ಕೊಟ್ಟು ನಾವು ಆ ದಿವಸ ಬಹಳ ಅದ್ದೂರಿಯಾಗಿ ಈ ಒಂದು ಯೋಗಾಸನ ಕಾಂಪಿಟಿಷನ್ ಅನ್ನು ಇಲ್ಲಿ ನೆರವೇರಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಾರ್ಗದರ್ಶನದಂತೆ ಜೂನ್ 21 ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪೂರ್ವಭಾವಿಯಾಗಿ ಎಲ್ಲ ಯೋಗಾಸಕ್ತ ಬಂಧುಗಳಿಗೆ, ಯೋಗ ಪಟುಗಳಿಗೆ ಇದೊಂದು ಉತ್ತೇಜನ ಕೊಡುವ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಇದು ಎಲ್ಲ ಯೋಗಾಸಕ್ತರಿಗೂ ಪ್ರಯೋಜನವಾಗಲಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ನಮ್ಮ ಜಿಲ್ಲೆ ಹಾಗೂ ಉಡುಪಿ ಜಿಲ್ಲೆಯವರಿಗೆ ಇದೊಂದು ಪೂರ್ವಭಾವಿಯಾಗಿ ಅವರಿಗೆಲ್ಲ ಒಂದು ಮಾರ್ಗದರ್ಶನ ಕೊಡುವ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲಿ ವಿನಂತಿಸುತ್ತಾ, ತಾವುಗಳೆಲ್ಲರೂ ಇದನ್ನು ಅತ್ಯಂತ ವ್ಯವಸ್ಥಿತ ರೀತಿಯಲ್ಲಿ ಈ ಪತ್ರಿಕಾಗೋಷ್ಠಿ ನಾವೇನಿದು ಮಾಡಿದ್ದೇವೆ, ಇದನ್ನು ವಾರ್ತಾಪತ್ರಿಕೆಗಳಲ್ಲಿ, ಮೀಡಿಯಾದಲ್ಲಿ ಇದನ್ನು ಪ್ರಸರಿಸಬೇಕು ಅಂತ ಮತ್ತೊಮ್ಮೆ ತಮ್ಮೆಲ್ಲ ಬಂಧುಗಳಲ್ಲಿ ನಾನು ವಿಜ್ಞಾಪಿಸ್ತಾ ಇದ್ದೇನೆ.
ಯೋಗಾಸನ ಸ್ಪರ್ಧೆ 2025 ಇದರ ಉದ್ಘಾಟನಾ ಸಮಾರಂಭವನ್ನು ಸಮಯ ಬೆಳಿಗ್ಗೆ ಗಂಟೆ 10 ಗಂಟೆಗೆ ಸರಿಯಾಗಿ ಸಭಾಧ್ಯಕ್ಷರಾದ ಡಾಕ್ಟರ್ ಶ್ರೀ ಸುರೇಶ್ ಕುಮಾರ್ ಶೆಟ್ಟಿ, ಅಧ್ಯಕ್ಷರು ಆರೋಗ್ಯಧಾಮ ಯೋಗ ವಿದ್ಯಾ ಟ್ರಸ್ಟ್ ಇವರು ನೆರವೇರಿಸಲಿರುವರು. ದೀಪ ಪ್ರಜ್ವಲನೆಯನ್ನು ಡಾಕ್ಟರ್ ಕೆ ಕೃಷ್ಣ ಶರ್ಮಾ, ನಿವೃತ್ತ ಪ್ರಾಧ್ಯಾಪಕರು, ಮಾನವ ಪ್ರಜ್ಞೆ ಮತ್ತು ಯೋಗ ವಿಜ್ಞಾನ ವಿಭಾಗ, ಮಂಗಳೂರು ವಿಶ್ವವಿದ್ಯಾನಿಲಯ ಇವರು ನೆರವೇರಿಸುವರು. ಅಂತೆಯೇ ಮುಖ್ಯ ಅತಿಥಿಗಳಾಗಿ ಶ್ರೀ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಮಾನ್ಯ ಲೋಕಸಭಾ ಸದಸ್ಯರು, ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಶ್ರೀ ವೇದವ್ಯಾಸ್ ಕಾಮತ್, ಮಾನ್ಯ ಶಾಸಕರು, ಮಂಗಳೂರು ನಗರ ದಕ್ಷಿಣ ವಿಧಾನಸಭಾ ಕ್ಷೇತ್ರ, ಶ್ರೀ ವಾಸುದೇವ ಕಾಮತ್, ಅಧ್ಯಕ್ಷರು, Canara high school association register Mangaluru ಹಾಗೆ ಶ್ರೀಮತಿ ಸವಿತಾ ಭಟ್, ದಿವಂಗತ ಪ್ರೊಫೆಸರ್ ಕೃಷ್ಣ ಭಟ್ರವರ ಧರ್ಮಪತ್ನಿ ಇವರು ಭಾಗವಹಿಸಲಿರುವರು. ಅಂತೆಯೇ ಅತಿಥಿಗಳಾಗಿ ಶ್ರೀ ಸುರೇಂದ್ರ ಗುರೂಜಿ, ಸ್ಥಾಪಕರು the Shakti Jnana Yoga Mangaluru, Shri Suresh Chandra Shetty, ಗೌರವಾಧ್ಯಕ್ಷರು, ದಕ ಜಿಲ್ಲಾ ಅಮೋಚಮ ಕುಸ್ತಿ ಸಂಘ ರಿಜಿಸ್ಟರ್ ಮಂಗಳೂರು, ಹಾಗೆ ಶ್ರೀ ಯೋಗರತ್ನ ಗೋಪಾಲಕೃಷ್ಣ ದೇಲಂಪಾಡಿ ಮತ್ತು ಶ್ರೀ ಕುಶಾಲಪ್ಪ ಗೌಡ ಇವರು ಭಾಗವಹಿಸಲಿರುವರು.